ಹಾಯ್ ಸ್ನೇಹಿತರೆ, ಈ ವಿಡಿಯೋ ಭಾಗ 2. ನೀವೇನಾದ್ರೂ ಭಾಗ 1ನ ನೋಡಿಲ್ಲ ಅಂದ್ರೆ ಫಸ್ಟು ಭಾಗ 1ನ ನೋಡ್ಕೊಂಬಂದು ಆಮೇಲೆ ಈ ವಿಡಿಯೋನ ನೋಡಿ, ನಿಮಗೆ ಸ್ಟೋರಿ ಏನೋ ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋನೂ ಇಷ್ಟ ಆಗುತ್ತೆ. ಈಗ ದೊಡ್ಡರಂಗಜ್ಜಿನುವ ಗೌರಿನುವ ಹೆಂಗೆ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ ಅಂತ ನೀವೇ ನೋಡಿ. ದೊಡ್ಡರಂಗಜ್ಜಿ ಸುರಾಜ್ಗ್ಯಾ.
ಅಲ್ಲ ಕಣೆ, ಅದ್ರ ಇರೋದೇ ಇಷ್ಟಾರ ಜಾಗ, ಅದ್ರೊಳಗೆ ತಂದ್ಬಿಟ್ಟು ನೀನು ಮಟನ್ ಸಾಂಬಾರು ಎಲ್ಲ ಇಕ್ಕಿದ್ಯಲ್ಲ, ಇನ್ ಎಂತಳಾಗಿದ್ದಾಳೆ ನೀನು? ಅದ್ರೊಳಗೆ ಏನಾರ ಮಸ್ತ ಜಾಗ ಇದ್ದಿದ್ರೆ ಹೋಗ್ರಿ ಬಿಡಪ್ಪ, ಬೇಕಾ ತುಂಬ್ಕೊಳ್ಳಿ ಅನ್ಬೋದಿತ್ತು. ಅದ್ರೊಳಗಿರೋದೇ ಇಟ್ಟೇಟಾರ ಜಾಗ. ನಾನು ಫ್ರಿಡ್ಜ್ ಅಂದ್ರೆ ಸಖತ್ ದೊಡ್ಡದಾ ಇರುತ್ತೆ, ಅದ್ರೊಳಗೆ ಮಸ್ತ ಇಕ್ಕೆಬೋದು ತರಕಾರಿ, ಹಣ್ಣು ಹಂಪ್ಲು, ಕಾಳು ಕಡ್ಡಿ, ಸಾಂಬಾರು ಎಲ್ಲ ಅನ್ಕೊಂಡಿದ್ದೆ. ಇದು ನೋಡ್ರೆ ಇಟ್ಟೇಟಾರ ಐತೆ. ಇದ್ರಲ್ಲಿ ಒಂದ್ ಮನೆ ದಿಕ್ಕದೆ ಕಷ್ಟ ಅಂತದ್ರಲ್ಲಿ ಮೂರ್ ಮನೆ ದಿಕ್ಬೇಕು ಅಂದ್ರೆ ಎಲ್ಲಿಂದ ಆಗುತ್ತೆ? ಎರಡ್ ಕಂತೆ ಕೊತ್ತಂಬರಿ ಸೊಪ್ಪು, ಒಂದ್ ಎರಡು ಬದನೆಕಾಯಿ ಇಕ್ಕಕ್ಕೆ ನಾನು ದೊಡ್ಡವಳಿ ಅಂತ 5,000 ರೂಪಾಯಿ ಕೊಡ್ತಂದಿದ್ದೀನಿ. ಯಪ್ಪ, ಇದು ಹಿಂಗಿರುತ್ತೆ ಅಂತ ನಂಗೆ ಮುಂಚೆನೆ ಗೊತ್ತಿದ್ರೆ ನಾನ್ ನಮ್ಮ ಅಪ್ಪನ 5,000 ರೂಪಾಯಿ ದುಡ್ಡು ಕೊಡ್ತಿರ್ಲಿಲ್ಲ. ಇವಳ ಅವಳ ಮಾತ್ ಕೇಳಿ ಬಾರಿ ದೊಡ್ಡದಾ ಇರುತ್ತೆ ಅಂದ್ಬಿಟ್ಟು 5,000 ರೂಪಾಯಿ ಕೊಟ್ಟು ಕರ್ಕಂಡೆ. ಓ, ನೀನು ಸರಿಯಾದ ಅಕ್ನೆ ಬಿಡು. ಫ್ರಿಡ್ಜ್ ಅಂದ್ಬಿಟ್ರೆ ಒಂದ್ ಊರಾಗಲೇ ಇದ್ಬಿಡುತ್ತೆ, ಅದ್ರೊಳಗೆ ಸೊಪ್ಪು ಸದೆ ಆಳ ಮೂಳ ಕಡ್ಡಿ ಕಾಳು ಕಸ ಎಲ್ಲ ಇಕ್ಕೊಂಬಿಟ್ಟು ನಾನು ಅದ್ರೊಳಗೆ ಮನಿಕೆ ಮಾಡೋದು ಅನ್ಕೊಂಡ್ಬಿಟ್ಟಿದ್ದೇನಕ್ಕ. ಓ ಅಕ್ಕುನ, 15,000 ರೂಪಾಯಿ ಇನ್ನಂತ ಬರ್ತಕ್ಕ ತಗೊಂಬ ಇಲ್ಲಿ 2 ಲಕ್ಷ ರೂಪಾಯಿ ದುಡ್ಡನ್ನ ಊರಾಗ್ಲಿಂದ ತಗೊಂಬಂದ್ ಕೊಡ್ತೀನಿ. ಅದ್ರೊಳಗೆ ಕಡ್ಡಿ ಕಾಳು ಆಳ ಮೂಳ ಎಲ್ಲ ಇಕ್ಕೊಂಡು ನಿಂಗೇನಾದ್ರು ಸೆಕೆ ಆದ್ರೆ ನೀನು ಅದ್ರೊಳಗೆ ಮನಿಕೆ ಅಂತ ಹಾಸಿಗೆ ಹಾಸ್ಕೊಂಡು ಯಾವತ್ತಾರುವ ಅವ್ರ ಜನ್ಮದಲ್ಲಿ ಫ್ರಿಡ್ಜ್ ಮಕ ನೋಡಿದ್ರಲ್ವಾ, ಫ್ರಿಡ್ಜ್ ಹೆಂಗಿರುತ್ತೆ ಏನಂತ ಗೊತ್ತಾಗಕ್ಕೆ. ಅದ್ರ ಗಾಳಿ ಗಂಧ ಏನೋ ಗೊತ್ತಿಲ್ಲ, ಬಂದಿಲ್ ಮಾತಾಡ್ತವೆ. ಓ, ಇವಳೆ ಬಾರಿ ಕುಬೇರನ್ ಮಗಳು ಉಡ್ತಾನೆ ಫ್ರಿಡ್ಜಿಂದ ಆಚೆ ಕುಟ್ ಬಂದಳೆ ನಂಗೆ ಆಡ್ತಾಳೆ. ನನ್ ಗೊತ್ತಿಲ್ವಾ ನಿನ್ ಬೆಳಕಾಳು? ನಿಮ್ಮ ಅಪ್ಪ ಮಲ್ಲಿ ನೋಡಕ್ ಒಂದ್ ಟಿವಿನೂ ಇರ್ಲಿಲ್ಲ, ಇಲ್ಲಿ ಮದುವೆ ಬಂದ್ಮೇಲೆ ನಿನ್ ಗಂಡ ಮೇಲೆ ಒಂದ್ ಟಿವಿ ನೋಡ್ತಾ ಇದೀಯ, ಟಿವಿ ಮಕನ. ನಿಮ್ಮ ಅಪ್ಪ ಮಲ್ಲಿ ಅದು ಇರ್ಲಿಲ್ಲ. ಅಂತರಲ್ಲಿ ಏನ್ ಬಾರಿ ಕುಬೇರ ಮಗಳನ ನಾಲ್ಕೈದು ಫ್ರಿಡ್ಜ್ ಇಕ್ಕೊಂಡು ನಾಲ್ಕೈದು ವಾಷಿಂಗ್ ಮಿಷಿನ್ ಇಕ್ಕೊಂಡು ಇದ್ದೇನೋ ನಂಗೆ ಮಾತಾಡ್ತಾಳೆ ನನ್ನ ಹತ್ರ ಬಂದ್ಬಿಟ್ಟಿಲ್ಲಿ. ಏ, ನಮ್ಮಪ್ಪ ಸುದ್ದಿ ಮಾತಾಡಕ್ ನೀನೇ ಅವಳೆ? ಈಗ ಹಿಂಗೆ ಆಡ್ತಾ ಇರು, ಯಾವಳು ಅಂತ ತೋರಿಸ್ತೀನಿ ಅಪ್ಪಗೆ. ಓ, ಫಸ್ಟು ಒಳಗಿಕ್ಕಿರೋ ಮಟನ್ ಸಾಂಬಾರೆಲ್ಲ ತೆಗೆದು ನಮ್ಮ ತರಕಾರಿ ಜೋಡ್ಸೋದೊಳಗೆ ಎರಡ್ಕಂತ ಕೊತ್ತಂಬರಿ ಸೊಪ್ಪು ಅಲ್ಲಾಡ್ಸಕ್ಕಲ್ಲ, ತಂದಿರೋದು 5,000 ರೂಪಾಯಿ ಕೊಟ್ಟು ಫ್ರಿಡ್ಜ್ನ. ಓ ಅಕ್ಕುನ, ನಾನು ತಂದಾಳಿಂದ ನೋಡ್ತಾನೆ ಇದ್ದೀನಿ. ಇರೋ 4 ಸ್ಟೆಪ್ ಅಲ್ಲಿ 2 ಸ್ಟೆಪ್ ಇವಳೆ ತುರುಕಿ ಮಾಡ್ತಾಳೆ, ಇನ್ 2 ಸ್ಟೆಪ್ ನಾವಿಬ್ರು ಗಿಡಕ್ಕೆಬೇಕು. ಇದೆಂತ ಬೆಳಕಾಳ್ ನಾವಪ್ಪ, ನಾವು ನಿನ್ನಂತೆ 5,000 ರೂಪಾಯಿ ಹಾಕಿದೀವಿ, ನೀನ್ ಒಬ್ಳೆ ಜಾಸ್ತಿ ಹಾಕಿಲ್ಲ. ನೀನು ಹಾಕಿರೋದು 5,000ನೇ, ನಾವು ಹಾಕಿರೋದು 5,000 ರೂಪಾಯಿನೇ, ಎಲ್ಲಾರು ಸಮನಾಗಿ ಇಕ್ಕೋಬೇಕು. ಅಲ್ಲ, ನನಗಂತೂ ಆಳ ಫ್ರಿಡ್ಜ್ ತೆಗಿಯಕ್ಕೂ ಬರಲ್ಲ, ಹಾಕಕ್ಕೂ ಬರಲ್ಲ, ಅದು ಒತ್ತಕ್ಕೂ ಬರಲ್ಲ ಅನ್ಬಿಟ್ಟು ಇವಳು ಹಂಗ ಒಂದ್ ಸ್ವಲ್ಪ ತಿಳ್ಕೊಂಡವಳೆ ಅಷ್ಟೇ ಎಷ್ಟನವ. ಆ ಫ್ರೆಂಡ್ ಮೇಲೆ ಐತಂತ ಹೇಳಿದ್ದು, ಇವಳ ಮೇಲೆ ಎಲ್ಲಿ ತಗ, ಅವಳೇನ್ ಬೇರಳ, ನಮ್ಮರಳೆ ನಮ್ಮಳೆ ಗೊತ್ತಿರಳೆ ಒಳ್ಳೊಳೆ ಅಂದ್ಬಿಟ್ಟು ನಾ ತಂದು ಇಲ್ಲಿ ಇಕ್ಕಿರೆ ನೋಡ್ದೆ ಎಂತ ಕೆಲಸ ಮಾಡ್ತಾ ಇದೀಯಾ ನೀನು, ಸರಿಯಾದಕ್ನೆ ಬಿಡು. ಓ, ನಾವೇನು ನಮ್ಮನೆಗೆ ತಂದಿಕ್ರಿ ನಮ್ಮನೆಗೆ ತಂದಿಕ್ರಿ ಅಂದ್ಬಿಟ್ಟು ಯಾವ ಕಾಲ್ ಇಟ್ಕೊಂಡಿರ್ಲ ಕಣಕ್ಕ, ನಿಮ್ಮನೆಗೆ ತಗೊಂಡೋಗಿ ಇಕ್ಕಬೇಕಾಯ್ತು, ನಾನೇನ್ ಬೇಡ ಅಂತ ಹೇಳಿದ್ವಾ? ಈಗ ಬಂದವಳಿ ಏನೋ ದೊಡ್ಡದಾಗಿ ಹೇಳಕ್ಕೆ. ಹಾ, ನಾನು ಅವತ್ತೇ ಹೇಳ್ದೆ ತಾನೆ ದೊಡ್ಡರಂಗಜ್ಜಿ, ನಿಮ್ಮಲ್ಲೇ ಇಕ್ಕಳಜ್ಜಿ, ನಾವಿಬ್ರು ತಂದು ಅಲ್ಲಿಗೆ ಇಕ್ತೀವಿ, ನಿನ್ ವಯಸ್ಸ ದೊಡ್ಡಳು, ನನ್ನ ತಾಯಿ ಸಮಾನ, ಅಲ್ಲೇ ಇಕ್ಕಳಜಿ ಅಂತ ಹೇಳ್ದೆ ತಾನೆ. ಅದಕ್ಕೆ ಅವತ್ತು ಏನಂತ ಹೇಳ್ದೆ ನೀನು? ನಿಮ್ಮಲ್ಲೇ ಇಕ್ಕೇಳೆ, ಯಾರ ಮೇಲೆ ಇಕ್ಕೊಂಡ್ರೇನೆ, ನೀನೇ ಬೇರೆಳೇನೆ, ನೀನು ಒಳ್ಳೆ ಕಣೆ, ನಾವೇನ್ ಜಗಳ ಆಡಕ್ ಹೋಗ್ತೀವನೆ, ನಿಮ್ಮನೆಗೆ ತಂದು ಕೊಡ್ತೀವಿ ಅಂತ ಹೇಳ್ದಳು. ಈಗ ಅಷ್ಟಿಕ್ಕೊಂಡಿದೆ ಇಷ್ಟಿಕ್ಕೊಂಡಿದೆ ಅಂತ ಬಂದ್ಬಿಟ್ಟು ಜಗಳ ಮಾಡಕ್ ಬಂದಿದೆ ಇಲ್ಲಿ. ನೀನು ಇಂತ ಕಿತ್ತೋದವಳು ಅಂತ ನಂಗೆ ಅವತ್ತೇ ಗೊತ್ತಾಯ್ತಿದ್ರೆ ನಮ್ಮನೆಗೆ ತಗೊಂಡೋಗಿ ಇಕ್ಕೊಂತ ಇದ್ದೆ, ನಿಮ್ಮನೆ ತಂದು ಇಕ್ತಾ ಇರ್ಲಿಲ್ಲ. ನಾನು ಪಾಪ ಒಳ್ಳೇಳು, ಹಂಗೆಲ್ಲ ಮಾಡಲ್ಲ ಬಿಡು, ಅವಳ ಮೇಲೆ ಇರ್ಲಿ ಅಂತ ಮಾಡಿದೆ, ನೀನು ಸರಿಯಾದಕ್ನೆ ಬಿಡು. ಅಲ್ಲ, ತಗೊಂಬಂದ್ ಇನ್ನೂ ಒಂದ್ ವಾರಕ್ಕೆ ನಿನ್ ಕಿತ್ತೋದ್ ಬುದ್ಧಿ ತೋರಿಸ್ತಾ ಇದೆಯಲ್ಲ, ಇನ್ನೇನಾರು ನಿಂತಾನೆ ಬಿಟ್ಬಿಟ್ರೆ ನಮ್ಮವನ್ನೆಲ್ಲ ತಗೊಂಡೋಗಿ ಆಚೆ ಕೆಸ್ಬಿಟ್ಟು ಬರೀ ನಿನ್ನೋನೆ ಗಿಡಿಕೊಂಡ್ಬಿಡ್ತಿ ಅಷ್ಟೇ ಅಲ್ವೇನೆ ಲಕ್ಷ್ಮಿ? ವಾ, ನೀನು ಸರಿಯಾದಳ ಬಿಡು. ನಾನ್ ನೋಡ್ರಿ ಅವಾಗಿಂದ ಅವಳ ಹತ್ರ ಉತ್ನ ಬಡ್ಕೊಂಡ್ ಬಡ್ಕಂತ ಇದೀನಿ, ಇವಳು ನೋಡ್ರೆ ಕಣ್ ಮುಣ್ಕ ಮುಣ್ಕೊಂಡ್ ಬಿಡ್ಕೊಂಡು ನೋಡ್ತಾನೆ ಅವಳೆ. ಅಲ್ಲ ಕೋತ್ ಕುಣಿತೈತಾನೆ, ನೀನೇ 5,000 ರೂಪಾಯಿ ಬಂಡವಾಳ ಹಾಕಿಲ್ವಾ? ಬಾ ಅವಳ ಹತ್ರ ಕೇಳು. ಕೇಳ್ತೀನಿ, ಕೇಳ್ದಂಗಿರ್ತೀನ. ನಾನೇ ಬಂಡವಾಳ ಹಾಕಿಲ್ಲ 5,000 ರೂಪಾಯ. ನಾನು ಬಂದಾಳಿಂದ ನೋಡ್ತಾ ಇದ್ದೀನಿ ಫ್ರಿಡ್ಜು, ಬರೀ ಇವಳನ್ನ ಗಿಡಿಕೆಂತಾನೆ ಇರ್ತಾಳೆ ನಮ್ಮ ಇಕ್ಕದ. ಅಜ್ಜಿ ದೊಡ್ಡರಂಗಜ್ಜಿ, ಇನ್ನೊಂದ್ ವಿಷಯ ಗೊತ್ತಾ ನಿಂಗೆ? ಈ ಕಿತ್ತೋದಳು ಗೌರಿ ಎಂತ ಕೆಲಸ ಮಾಡ್ಯಾಳ ಗೊತ್ತಾ? ಮೊನ್ನೆ ಸಹ 2 ಕೆಜಿ ಮುಂದಾಗಿದ್ದು ಕಣಜಿ ತರಕಾರಿಗಳು ಎಲ್ಲಾ ತಗೊಂಬಂದ್ ಫ್ರಿಡ್ಜಿಗೆ ಇಕ್ಕೆರೆ, ಇವತ್ ಬಂದ್ ನೋಡ್ತೀನಿ ಅಜ್ಜಿ, ಅರ್ಧ ಕೆಜಿ ಮಾಡಿ ಹಾಕ್ಯಾಳೆ, ಎಲ್ಲಾ ತಗೊಂಡ್ ಸಾಂಬಾರ್ಗೆ ಹಾಕ್ಯಾಳೆ. ಇಂತ ಕಿತ್ತೋದ್ ಕೆಲಸ ಮಾಡ್ತಾಳೆ ಇವಳು. ನಾನ್ ಇವತ್ ಬಂದು ಪಲಾವ್ ಗಿಲಾವ್ ಮಾಡೋಣ ತರಕಾರಿ ತಗೊಂಡೋಣ ಅಂತ ಬಂದ್ ನೋಡಿರೆ ಅರ್ಧ ಕೆಜಿ ಮಾಡಾಕ್ಯಾಳೆ. ಇದೇನೇ ಇದೆ ಗೌರಿ ಇಷ್ಟೆಷ್ಟಿದಾವೆ ಅಂತ ಕೇಳಿರೆ, ನೀನ್ ತಂದ್ಕೊಟ್ಟವ ಅಷ್ಟು, ನಾನೇ ತಿನ್ನಕ್ ಹೋಗಿನ, ನಾನೇ ತಗೊಂಡು ಸಾಂಬಾರ್ಗೆ ಹಾಕಿದಿನ, ನಾನೇ ಅಂತಾಳ, ನಾನೇ ಕಳ್ಳಿನ ಅಂದ್ಬಿಟ್ಟು ನನ್ ಮೇಲೆ ಜಗಳಕ್ ಬರ್ತಾಳೆ. ಓಹೋ, ಇಂಥ ಕೆಲಸ ಬೇರೆ ಮಾಡ್ತಾಳೆ ನೀ ಕಿತ್ತೋದಳು. ಮೊನ್ನೆ ಸಂಗಾರ ನಾನು ಟಮಟೆ ಹಣ್ಣು ಒಂದ್ ಕಮ್ಮಿ ಇರಂಗಿತ್ತು, ನಾನು ತಂದು ಇಕ್ಬೇಕಾರೆ ಹತ್ತಿದ್ದು, ತಗೊಂಡೋಗ್ಬೇಕಾರೆ 9 ಆಯ್ತು. ಇದೇನಪ್ಪ ಇದು ಒಂದ್ ಕಮ್ಮಿ ಆಯ್ತಲ್ಲ ಅನ್ಕಂಡೆ, ಏನ ಬಿಡು, ಏನೋ ಮಿಸ್ ಆಗಿರ್ಬೇಕು, ಇನ್ಯಾಕೆ ಜಗಳ ಮಾಡಕ್ ಹೋಗೋಣ, ಇವಳು ಇನ್ಯಾಕೆ ತಗೊಳಕ್ ಹೋಗ್ತಾಳೆ ಅಂತ ನಾನ್ ಅನ್ಕೊಂಡವ್ರೆ, ಇಂಥ ಕೆಲಸ ಬೇರೆ ಮಾಡ್ತಾಳೆ ಇವಳು. ನೋಡ ಹೇಳ್ತಾ ಇದೀನಿ ಈಗ್ಲೇ, ಫಸ್ಟ್ ಮಟನ್ ತಂದು ಹಚ್ಚಿ ಕೇಸಿ, ಇನ್ನೊಂದ್ ದಿವಸ ಅದ್ರೊಳಗೆ ಮಟನ್ ಇಕ್ಕೊಡ್ದು ಮೊದ್ಲೇ ಹೇಳ್ತಾ ಇದೀನಿ. ಆಮೇಲೆ ಇಲ್ಲಿ ಯಾವಾಗ ಹೇಳ್ತಾ ಇದೀಯ ಅಕ್ಕ? ದುಡ್ಡು ಕೊಟ್ಬಿಟ್ಟು ತಂದಿರೋದ್ ಮಟನ್ ಎಸೆಯಕ್ಕಲ್ಲ, ತಿನ್ನಕ್ಕೆ. ನಾನೇ ಕೆಸಕ್ ಹೋನ? ನನಗೆ ಬೇಕಾಯ್ತು ನಾನಿಕ್ಕೆ ಅಂತ, ನಿನಗೆ ಬೇಕಾಯ್ತು ನೀನಿಕ್ಕ. ನಿನಗೆ ಮಟನ್ ಆಗಿಲ್ಲ ನಾನೇ ಮಾಡಕ್ಕಾತೆ, ನಿನ್ ತರಕಾರಿ ಇಕ್ಕಿರೋದ್ ಮ್ಯಾಲೆ, ನಾನ್ ಇಕ್ಕಿರೋದ್ ಕೆಳಗಡೆ, ಅದಕ್ಕೆ ನಾನೇ ಮಾಡೋಣ. ನಾನೇ ನಿಂಗೆ ಬರ್ಕೊಟ್ಟಿಲ್ಲ ಮುಂಚೆನೆ, ಮಟನ್ ಇಕ್ಕಲ್ಲ ಚಿಕನ್ ಇಕ್ಕಲ್ಲ ಅಂತವ. ನನಗೆ ಇಷ್ಟ ಬಂದು ನಾನ್ ಇಕ್ಕೆ ಅಂತ, ನಿನಗೆ ಇಷ್ಟ ಬಂದು ನೀನ್ ಇಕ್ಕ. ನೋಡೇ, ಒಳ್ಳೆ ಮಾತಾಡ ಹೇಳ್ತಾ ಇದೀನಿ ಕೇಳಿಶ. ನಂಗ್ ಮೊದ್ಲೇ ಮಟನ್ ಗಿಟನ್ ಅಂದ್ರಲ್ಲ ಆಗಲ್ಲ, ಅದ್ರ ವಾಸನೆ ಕಂಡ್ರೆ ಆಗಲ್ಲ. ನಾನ್ ತರಕಾರಿ ಎಲ್ಲ ಇಕ್ತಾ ಅದಕ್ಕೆ ವಾಸನೆ ಎಲ್ಲ ಆಗ್ಬಿಡುತ್ತೆ. ಈಗ ಒಳ್ಳೆ ಮಾತಾಡ ಹೇಳ್ತಾ ಇದೀನಿ, ಫಸ್ಟ್ ಅದನ್ನ ತಕ್ಕೊಂಡ್ಬಿಡು, ಇಲ್ಲ ಅನ್ನೋ ಮಾತ್ರ ನಾನ್ ಸುಮ್ನೆ ಇರಲ್ಲ. ನೀನು ಒಳ್ಳೆ ಮಾತಾಡಲ್ಲ, ಸಂಸ್ಕೃತದಲ್ಲಿ ಹೇಳಿದ್ರು ಅಷ್ಟೇ, ನಾ ತಕ್ಕಳಲ್ಲ ಅಂದ್ರೆ ತಕ್ಕಳಲ್ಲ. ನೀನೇನೇ ಉಟ್ನ ಬಡ್ಕೊಂಡಂಗ್ ಬಡ್ಕೊಂಡ್ರು ಅಷ್ಟೇ, ನಿನ್ ತಲೆ ಕೆಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ನಿಂತ್ಕೊಂಡ್ರು ಅಷ್ಟೇ, ನಾನಂತೂ ತಕ್ಕಳಲ್ಲ. ಅದೇನಾಗುತ್ತಾಗ್ಲಿ ನೋಡೇ ಬಿಡ್ತೀನಿ ನಾನು ಒಂದ್ ಕೈಯ. ವಾ, ಇವತ್ತೇನೋ ನೀನು ಎಡ್ ಮುಂದೆ ಗೆದ್ದಿದ್ಯಾ ಅನ್ಸುತ್ತೆ, ಅದಕ್ಕೆ ಹಿಂಗ್ ಆಡ್ತಾ ಇದೀಯಾ. ಇನ್ನು ಈ ದೊಡ್ಡಂಗತಿ ಸವಾಸ ಗೊತ್ತಿಲ್ಲ, ನಾನೇನೋ ತಲೆಗೆಟ್ಟನಂತೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ ನಿಂದ. ಓ, ಅಕ್ಕುನ ಈ ದೊಡ್ಡರಂಗಜ್ಜಿಯ ಏನಂತ ತಿಳ್ಕೊಂಬಿಟ್ಟವಳೆ, ಇನ್ನು ದೊಡ್ಡರಂಗಜ್ಜಿ ಸಾಸ್ ಗೊತ್ತಿಲ್ಲ ಅವಳಿಗೆ. ಕತ್ತಿ ವಯಸ್ಸದಂಗ ಆಗ್ಬಿಟ್ಟತೆ. ಇವಳು ಮೇ ಕಿತ್ಕೊಂಡ್ಬಿಡ್ತಾಳೆ ನನ್ನ ಹತ್ರ ಅನ್ಕೊಂಡ್ಬಿಟ್ಟಿದ್ಯಲ್ಲ ಮನ್ಸಲ್ಲೇ. ನಂಗ್ ತಲೆ ಕೆಡ್ತಂತೆ, ನಾನ್ ಏನ್ ಮಾಡಕ್ಕೂ ಹೇಳ್ಸಳಲ್ಲ ಗೊತ್ತೇನಕ್ಕ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ನಮ್ಮಿಬ್ರದ್ದು 5,000 ರೂಪಾಯಿ ವಾಪಸ್ ಕೊಟ್ಬಿಡು. ನೀನೇ ಇಕ್ಕೊಂಡು ಫ್ರಿಡ್ಜ, ನೀ ಫ್ರಿಡ್ಜ್ ಸವಾಸ ಸಾಕು ನನಗೆ. ನಾ ಫ್ರಿಡ್ಜ್ ಬೇಡ, ಯಾವ್ದು ಬೇಡ, ನಂದು 5,000 ವಾಪಸ್ ಕೊಟ್ಬಿಡು. ಹ್ಞೂ ಕಣಕವ್ರೆ, ನನಗೂ 5,000 ರೂಪಾಯಿ ವಾಪಸ್ ಕೊಟ್ಬಿಡು. ನೀನೇ ಇಕ್ಕೊಂಬಿಡು, ನೀನ್ ಒಬ್ಳೆ ತುರ್ಕೊಂಬಿಡು, ಅದೇನೇನು ನನಗಂತೂ ಬೇಡ, ಫ್ರಿಡ್ಜ್ ಸವಾಸನೇ ಬೇಡ ನಮ್ಗೆ. 5,000 ರೂಪಾಯಿ ವಾಪಸ್ ಕೊಟ್ಬಿಡು. ಓ ಯಾಕೆ ಬಂದ್ಬಿಡ್ರಿ, ಕೊಟ್ಬಿಡ್ತೀನಿ 5,000 ರೂಪಾಯಿ. ಹೆಂಗೋ ನೋಡು ಹಾಕ್ತಿರು. ಓ ನನಗೆ ಕೊಡ್ರಿ 5,000 ರೂಪಾಯಿ ಇದ್ರೆ ನಾನೇ ಕೊಡ್ತೀನಿ ಫ್ರಿಡ್ಜ್ನ, ನಿಮಗೆ ತಗೊಂಡೋಗಿ ಇಕ್ಕೋರಂತೆ. ಓ ಎಲ್ಲಿಂದ ತರ ನಾಲ್ಕು 10,000 ರೂಪಾಯಿ ತಗೋಬೇಕ ಜ್ಞಾನ ಇರ್ಲಿವ, ತಗೋಬೇಕ ಚೆನ್ನಾಯ್ತು, ಈಗ ಸಾಕಾಗ್ಬಿಡ್ತಾನ ಅಲ್ಲೇ ಒಂದ್ ವಾರಕ್ಕೆ. ತಗೋಬೇಕ ಜ್ಞಾನ ಇರ್ಲಿವ ಅಂದ್ರೆ ನೀನಿಂತ ಮನೆಯಾಳಿ ಅಂತ ಯಾರಿಗ್ ಗೊತ್ತಿತ್ತೆ? ನೀನಿಂತ ಮನೆಯಾಳಿ ಇಂತ ನಂಬಿಕೆ ದ್ರೋಹಿ ಅಂತ ಗೊತ್ತಿದ್ರೆ ನಾನು ನಿನ್ನ ಹತ್ರ ವ್ಯವಹಾರನೇ ಮಾಡ್ತಿರ್ಲಿಲ್ಲ. ಈಗ ಮನೆಯಾಳಿ ಗಿನ್ಯಾಳಿ ಅಂತ ಅಂದ್ರೆ ದಡಿ ತಾಂಡಿಕ್ತೀನಷ್ಟೇ. ಈಗ ಏನಂದೆ, ದಡಿ ತಾಂಡಿಕ್ತೀಯ ನೀನ್? ದಡಿ ತಾಂಡಿಕ್ಕದಕ್ಕ ನಾನೇ ಕಡಲೆಪುರಿ ತಿಂತಾ ಇರ್ತೀನ? ಏನಿಲ್ಲ, ಚಂಡಿ ಚೀರಾಗಿ ಗಿರಿಚ್ಬಿಟ್ಟು ಒಂದ್ ಕಡೆಗೆ ತಗೊಂಡ ಫ್ರಿಡ್ಜ್ ಒಳಗೆ ಇಕ್ಬಿಡ್ತೀನಿ ಅಷ್ಟೇ. ಓ ಅಕ್ಕುನ ದುಡ್ಡು ವಾಪಸ್ ಕೊಡಂದ್ರೆ ಅದು ಆಗಲ್ಲ ಅಂತಾಳೆ. ಹೋಗ್ಲಿ, ಕರೆಕ್ಟ್ ನ್ಯಾಯವಾಗಿ ಇಕ್ತಾಳೆ ಎಲ್ಲಾರು ತಂದು, ಅದು ಇಕ್ಕಲ್ಲ. ಇವಳ ಮಾತ್ರ ಜಾಸ್ತಿ ಗಿರಿಕೊಂಡು ನಮ್ಮ ಒಂದ್ ಎರಡೆರಡು ಇಕ್ತಾಳೆ. ಅಜ್ಜಿ ದೊಡ್ಡರಂಗಜ್ಜಿ, ಇಲ್ಲ ಒಂದ್ ಕೆಲಸ ಮಾಡಂಗ್ ಕಣಜ್ಜಿ, ಎಲ್ಲಾರ ಮೇಲೂ ಒಂದೊಂದ್ ವಾರ ಇಕ್ಕೇಣ, ಯಾರ ಮೇಲೆ ಇಕ್ಕಂತೀಯೋ ಅವ್ರ ಮನೆಗೆ ಇಬ್ರು ತಗೊಂಡ ಕೊಡೋದು. ಆತ ಈಗ ಒಂದ್ ವಾರ ಗೌರಿ ಇಕ್ಕೆನೋಳೆ, ಈಗ ನೀನ್ ಇಕ್ಕೆನೋವಂತೆ, ಮುಂದ್ ವಾರ ನಾನ್ ಇಕ್ಕೆಂತೀನಿ, ಸರಿನಾ? ಈಗ ನಿಮ್ ಮನೆಗೆ ತಾಂಡವ ನಡಿ, ಈ ವಾರ ನೀನ್ ಇಕ್ಕೆನೋವಂತೆ, ಮುಂದ್ ವಾರ ನಾನ್ ಇಕ್ಕೆಂತೀನಿ, ಅದ್ರ ಮುಂದ್ ವಾರ ಮತ್ತೆ ಗೌರಿನ ತಂದು ಇಕ್ಕೇಳಿ ಒಂದ್ ವಾರ. ಹ್ಞೂ ಕಣ ಲಕ್ಷ್ಮಿ, ಹಂಗೆ ಮಾಡಂತಗ, ಈ ವಾರ ನಮ್ಮನೆ ತಗೊಂಡೋಗ್ತೀನಿ, ಮುಂದ್ ವಾರ ನಿಮ್ಮನೆ ತಗೊಂಡೋಗುವಂತೆ. ಹ್ಞೂ ಯಾಕೆ ಬಂದ್ಬಿಟ್ರಕ್ಕ? ನಾನ್ ಯಾರ ಮನೆಗೂ ಕೊಡಲ್ಲ, ನಾ ಫಸ್ಟ್ ಕೇಳಿದ್ದೆ, ನಾವೆಲ್ಲ ಮಾತಾಡಿದ್ದಾನೆ, ನಾನ್ ನಿಮ್ಮನೆಗೆ ಕೇಳಿ ನಿಮ್ಮನೆಗೆ ಇಕ್ಕೆ ಅಂತ ಹೇಳಿದ್ಕೆ ನೀವೆಲ್ಲ ಏನಂದ್ರೆ ನಿಮ್ಮನೆ ಇಕ್ಕಳೆ ಗೌರಿ ಅಲ್ಲಿಗೆ ತಂದು ಕೊಡ್ತೀನಿ ಅಂತ ಹೇಳಿದ್ರಿ. ಆ ಮಾತು ಹಂಗೆ ಇರ್ಬೇಕು, ನಾನ್ ಯಾರ ಮನೆಗೂ ಕೊಡಲ್ಲ, ಬೇಕಾದ್ರೆ ಇಕ್ಕೆ ಹೋದ್ ನಾನು ಹೋಗ್ತಾ ಇರ್ಬೋದು, ದುಡ್ಡಂತ ವಾಪಸ್ ಕೊಡಲ್ಲ, ಫಿಡ್ನು ಕೊಡಲ್ಲ. ಯಾಕ್ ಕೊಡಲ್ಲ? ಯಾಕ್ ಕೊಡೋದೆ? ನೀನ್ ಹಂಗ 5,000 ಹಾಕಿದ್ಯಾ, ನಾನು ಹಂಗೆ ಹಾಕಿದ್ನಿ, ಅವಳು ಹಾಕಿವಳೆ. ಈ ಫ್ರಿಡ್ಜ್ ಮೇಲೆ ಎಲ್ಲಾರ್ಗೂ ಸಮನಾಗಿ ಅಧಿಕಾರ ಐತೆ. ಒಂದ್ ವಾರ ನೀನ್ ಇಕ್ಕೆ, ಒಂದ್ ವಾರ ನಾನ್ ಇಕ್ಕೆ ಅಂತ, ಒಂದ್ ವಾರ ಅವಳು ಕೇಳಿ. ನೀನಾರು ಕೊಡಲ್ಲ ಅನ್ನಕ್ಕೆ ಕೊಡ್ಲೇಬೇಕು, ಇಲ್ಲ ದುಡ್ಡು ವಾಪಸ್ ಕೊಡಿ ಇಬ್ರು. ಏಯ್ ಕೊಡಲ್ಲ ಅಂದ್ರೆ ಕೊಡಲ್ಲ ಕಣೆ, ಅದೇನ್ ಮಾಡ್ಕೊಂತಾರ ಮಾಡ್ಕೊಳ್ರಿ. ಏ ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ ಕೇಳು, ನಮ್ಮ ಮೊದ್ಲೇ ಸರಿ ಇಲ್ಲ, ನಾನು ಮೊದ್ಲೇ ನಾನು ಹಾಫ್ ಮೆಂಟ್ಲು, ನಾನು ಏನ್ ಮಾಡಕ್ಕೆ ಹೇಳ್ಸಳಲ್ಲ. ಏ ನೀನ್ ಹಾಫ್ ಮೆಂಟ್ಲು ಫುಲ್ ಮೆಂಟ್ಲು, ನಾನು ಅಷ್ಟೇ ಏನ್ ಮಾಡಕ್ಕೆ ಹೆಸರಲ್ಲ. ನಾ ಮೊದ್ಲೇ ಮೂರ್ನು ಬಿಟ್ಟಳು, ನಾನು ಏನ್ ಮಾಡಕ್ಕೆ ಹೆಸರಲ್ಲ, ಬೇಡ ನೋಡು ಗೌರಿ, ಹೇಳ್ತಾ ಇದೀನಿ ಒಳ್ಳೆ ಮಾತ ಕೇಳು. ನೀ ಮೂರು ಬಿಟ್ಟಳ, ನಾನು ಇರೋ ಬರೋನೆಲ್ಲ ಬಿಟ್ಟಳು, ನಾನು ಸರಿ ಇಲ್ಲ ನೋಡು, ನಾನು ಮೊದ್ಲೇ ಹೇಳ್ತಾ ಇದೀನಿ ಕೇಳು. ಹೌದೇನೆ? ನೋಡ್ತೇನೆ ದೊಡ್ಡರಂಗಜ್ಜಿ ಏನಂತವ. ಲಕ್ಷ್ಮಿ ಇಟ್ಕೊಳ್ಳೆ ಫ್ರಿಜ್ನ, ಅದೇನ್ ಮಾಡ್ತಾಳೆ ನೋಡೋಣ, ನಮ್ಮನೆ ತಗೊಂಡೋಣ, ಅದೇನ್ ಕಿತ್ಕೊಂತ ನೋಡೇ ಬರ್ತೀನಿ ನಾನು. ಉಕ್ಕಳಾಜಿ ನಡೆಯಜ್ಜಿ, ಅದೇನ್ ಮಾಡ್ಕೊಂತ ನೋಡೇ ಬಿಡೋಣ ನಾವು. ನಮ್ಮನೆ ಫ್ರಿಡ್ಜ್ ಏನಾರ ಮುಟ್ಬಿಟ್ರೆ ಅವಳಾರ ಈಗ ಇಟ್ಕೊಂಡು ನಾಯಿ ಹೊಡೆದ ಬರ್ತೀನಿ. ಇಟ್ಕೊಳ್ಳ ಲಕ್ಷ್ಮಿ, ಅದೇನ್ ಮಾಡ್ತಾಳೆ ನಾವು ನೋಡೇ ಬಿಡೋಣ. ಏಯ್ ಬಿಡೆ ಫ್ರಿಡ್ಜ, ನಾನ್ ಫ್ರಿಡ್ಜ್ ಬಿಟ್ಟು ಹೋಯ ಕಡೆಗೆ. ಏನಂದೆ ನಿನ್ ಫ್ರಿಡ್ಜ? ಏನ್ ನೀನ್ ಒಬ್ಳೆ ಬಂಡವಾಳ ಹಾಕಿಲ್ಲ? ನಾನು ಬಿಡಲ್ಲ ಕಣ, ತಗೊಂಡೋಗಿ ಹೋಗ್ತೀನಿ ಈಗ. ನಾನು ಬಿಡಲ್ಲ, ಅದ್ ಹೆಂಗ್ ತಗೊಂಡೋಗ್ತಿ ತಗೊಂಡೋಗು. ನಾನು ಬಿಡಲ್ಲ, ಅದ್ ಹೆಂಗ್ ತಗೊಂಡೋಗ್ತಿ ತಗೊಂಡೋಗು. ಏ ಬ್ಯಾಡ ನೋಡು ಹೇಳ್ತಾ ಇದೀನಿ, ಅಂಗಡಿ ಹಿಂಗಡಿ ಕೆಳಕ್ ಬಿದ್ದೋಗುತ್ತೆ ಅಷ್ಟೇ. ಫ್ರಿಡ್ಜಿಗ ಕೆಳಕ್ ಬಿತ್ತು ಅಂದ್ರೆ ಇಟ್ಕೊಂಡು ನಾಯಿ ಹೊಡೆದು ಬರ್ತೀನಿ ಗೌರಿ. ಹೋಗ್ಲಿ ಬಿಡು, ಹೋದಾಗುತ್ತೆ, ನಾನು ಒಬ್ರದ್ದೇನು ಹೋಗಲ್ಲ, ಎಲ್ಲಾರ್ದು ಹೋಗುತ್ತೆ. ಬಿದ್ದೋದ್ರು ಅಲ್ಲಿ ಹೊಡೆದೋದ್ರು ಅಲ್ಲಿ ನನಗೇನು. ನಾನಂತೂ ಬಿಡಲ್ಲ. ಬಿಡೆ ಗೌರಿ, ಹೇಳೋದ್ ಮತ್ತೆ ಕೇಳಿ ಬಿದ್ದೋಗುತ್ತೆ ಕಣ, ಒಂದ್ ವಾರ ಕೊಡ್ತೀನಿ ಕೊಡ ಬಿಡೆ.
ಯಪ್ಪ, ಬಿದ್ದೋತಳಜಿ 15,000 ರೂಪಾಯಿ ಫ್ರಿಡ್ಜು. ಯಪ್ಪ, ಹೋಯ್ತಲ್ಲ 15,000. ಕೂಲಿನಾಲಿ ಮಾಡಿ ದುಡ್ಡ ಕೊಟ್ಟಿದ್ದೆ ಅವಳಿಗೆ ತರಕ್ಕೆ. ಎಂತ ಕಸ ಮಾಡ್ಬಿಟ್ಟು ನೋಡಿ ಮನೆ ಮುಂಡೆ. ಈಗ ಸಮಾಧಾನ ಆತಲ್ಲ ನಿಂಗೆ? ಮನೆಯಾಳೆ ಹೋಗಿ ತಣ್ಣೀರ್ ಕುಡಿಯೋಗು ತಣ್ಣಗೆ. ಏ ಹೋಗಲೇ ಸುಮ್ನ, ನಾನೇ ತಲೆ ಕೆಡ್ಸಣಕ್ ಹೋಗಲ್ಲ. ಹೋದ್ರೆ ನಾನು ಒಬ್ಬಳದೇನು ಹೋಗಿಲ್ಲ, ನಿಮ್ಬಿಡ್ದು ಆಯ್ತಲ್ಲ. ಮಾಡೋದೆಲ್ಲ ಮಾಡ್ಬಿಟ್ಟು ಮತ್ತೆ ಮಾತಾಡ್ತೀಯ ನೀನ್? ಮಾಡ್ತೀನಿ ಇರು. ಅಯ್ಯೋ ನೀನ್ ಸೊಲ್ಲ ಅಡ್ಗ, ಎಂತ ಕೆಲಸ ಮಾಡ್ಬಿಟ್ಟೆ ನೀಗ್ದಲ್ಲ ನಂದು 5,000 ರೂಪಾಯಿನಾ?